ಅವರು ಪೂಜೆ ಮಾಡಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಭಕ್ತಿನ ಬಂದು ಕೈ ಮುಗಿದ್ರು ಸ್ವಾಮಿ ಅನುಗ್ರಹ ಮಾಡ್ತಾರೆ.
ಒಲಿತಾನೆ ಬೇಗ
ಹೊಲಿತಾನೆ, ಖಂಡಿತ ಹೊಲಿತಾನೆ.
ಗೋವಿಂದ.
ಅವರು ಹರಕೆ ಮಾಡಿಕೊಂಡು ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಬಂದು ಕಲ್ಯಾಣೋತ್ಸವ ಮಾಡಿಸಿದವರಿಗೆಲ್ಲ ಮಕ್ಕಳಾಗಿದ್ದಾರೆ.
ಅದರಲ್ಲೂ ಶತ್ರುಗಳನ್ನ ಕಂಡು ಹಿಡ್ಕೊಡೋದ್ರಲ್ಲಿ ಈ ನಮ್ಮ ತಿಮ್ಮರಾಯ ಸ್ವಾಮಿ ಎಕ್ಸ್ಪರ್ಟ್.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗೋಪಿ ಪ್ರಕಾಶ್. ನಾನು ಇವತ್ತು ಬಂದಿದ್ದೇನೆ ಶ್ರಾವಣ ಮಾಸದ 5ನೇ ಶನಿವಾರದಂದು ಒಂದು ಪುಣ್ಯ ಕ್ಷೇತ್ರಕ್ಕೆ ನಾನು ಇವತ್ತು ಬಂದಿದ್ದೇನೆ. ಅದ್ಯಾವ ಪುಣ್ಯಕ್ಷೇತ್ರ ಅಂದರೆ ಚೊಕ್ಕಸಂದ್ರ ಗ್ರಾಮದಲ್ಲಿರುವ ಶ್ರೀ ತಿರುಮಲ ತಿಮ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ. ಶ್ರೀದೇವಿ ಭೂದೇವಿ ಸಮೇತ ಈ ಸ್ವಾಮಿ ಇಲ್ಲಿ ನೆಲೆಸಿಟ್ಟು ಬರುವ ಭಕ್ತರ ಕಷ್ಟಗಳನ್ನು ಅತಿ ಶೀಘ್ರವಾಗಿ ನೆರವೇರಿಸುತ್ತಿದ್ದೇನೆ ಈ ಸ್ವಾಮಿ. ನಮ್ಮ ಹಿಂದೆ ನೋಡ್ತಾ ಇರ್ಬೋದು, ಮಂದಸ್ಮಿತನಾಗಿ ಕಿರುನಗೆ ಬೀರುತ್ತಾ ಸ್ವಾಮಿ ನಿಂತಿರುವುದನ್ನ ನನ್ನ ಹಿಂದೆ ಇದನ್ನ ಭಗವಂತ ನೀವು ಕಾಣಬಹುದು. ಅಂತಹ ಒಂದು ಮಹಿಮೆಯುಳ್ಳ ಶ್ರೀ ತಿರುಮಲ ತಿಮ್ಮರಾಯ ಸ್ವಾಮಿ ದೇವಾಲಯ ಇದಾಗಿದೆ. ಎಲ್ಲವನ್ನು ಸಹ ನಾನು ಗುರುಗಳು ಕೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಬನ್ನಿ ಗುರುಗಳೇ ಕೇಳೋಣ. ಗುರುಗಳು ನಮಸ್ಕಾರ.
ನಮಸ್ಕಾರ.
ವಿಶೇಷವಾಗಿ ಇವತ್ತು ಶ್ರೀ ತಿರುಮಲ ತಿಮ್ಮರಾಯ ಸ್ವಾಮಿಗೆ ಗಂಧದ ಅಭಿಷೇಕ ಮಾಡಿದ್ದೀರಾ. ಶ್ರಾವಣ ಶನಿವಾರದ 5ನೇ ಶನಿವಾರದಲ್ಲಿ, ಶ್ರಾವಣ ಮಾಸದಲ್ಲಿ 5ನೇ ಶನಿವಾರದಲ್ಲಿ ಮಾಡಿದ್ದೀರಾ. ಏನು ಗುರುಗಳೇ ವಿಶೇಷ ಸ್ವಾಮಿಗಳದು?
ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾತ್ಮದ ಗಾತ್ರಾಯ ಕಾಮಿತದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮೋ ನಮಃ. ಇಲ್ಲಿ ಶ್ರೀದೇವಿ ಭೂದೇವಿ ಪುರಾತನ ಕಾಲದಿಂದ ಇಲ್ಲಿ ನೆಲೆಸಿದೆ. ಇಲ್ಲಿ ಕಲ್ಯಾಣ ವಸ್ತು ಆಗಿರ್ಬೋದು, ನಾನಾ ಥರ ಭಕ್ತಾದಿಗಳು ಬರ್ತಾರೆ, ಪ್ರಾಬ್ಲಮ್ಸ್ ಬರ್ತಾರೆ. ಆ ಪ್ರಾಬ್ಲಮ್ಸಲ್ಲಿ ಎಲ್ಲ ಥರದ ಭಗವಂತನು ಅತಿ ಶೀಘ್ರವಾಗಿ ಅವ್ರು ಹೇಳ್ಕೊಂಡು ಹೋಗಿದ್ದ ಪರಿಹಾರಕ್ಕೆ 7 ದಿನದೊಳಗಡೆ ಒಂದೊಂದು ಟೈಮು ಅವ್ರಿಗೆ ಅನುಕೂಲ ಮಾಡಿಕೊಟ್ಬಿಡ್ತಾರೆ. ಯಾವ ಥರ ಇರ್ತದೆ ಅಂದರೆ, ಅವರು ಏನಾದರೂ ಗ್ರಹ ದೋಷಗಳೇನಿಲ್ಲ ಅಂದರೆ ಬೇಗ ಅತಿ ಶೀಘ್ರವಾಗಿ 7 ದಿನದೆಲ್ಲ ಪರಿಹಾರಗಳಾಗ್ತದೆ. ಏನಾದರೂ ಸಮಸ್ಯೆಗಳು ಉಂಟಾದಾಗ ಮಾತ್ರ ಇಲ್ಲಿ ಗ್ರಹ ದೋಷಗಳು ತೊಂದರೆ ಇದ್ದಾಗ ಅದು ಗ್ರಹ ದೋಷಗಳು ಪೂಜೆಗಳು ಕೂಡ ನಾವು ಮಾಡ್ತೀವಿ. ದೇವಸ್ಥಾನದಲ್ಲಿ ಪೂಜೆಗಳು ಮಾಡ್ತೀವಿ, ಕಲ್ಯಾಣೋತ್ಸವಗಳು ಮಾಡ್ತೀವಿ. ಆರೋಗ್ಯ ಸಮಸ್ಯೆ ಇದ್ರೆ ಬಂದರೆ ಅದನ್ನು ನೋಡ್ತೀವಿ. ಎಲ್ಲ ಥರದ ಸಮಸ್ಯೆಗಳು ಪ್ರಾಬ್ಲಮ್ಸ್ನ ಈ ಭಗವಂತನು ಪರಿಹಾರ ಮಾಡಿಕೊಡ್ತಾರೆ.
ವಿಶೇಷವಾಗಿ ತುಂಬ ದಿವಸಗಳಿಂದ ಮದುವೆ ಆಗಿರಲ್ಲ, ತುಂಬ ನೋಡೋಕೆ ಚೆನ್ನಾಗಿರ್ತಾರೆ, ಮನೆ ಕಡೆ ಎಲ್ಲ ಚೆನ್ನಾಗಿರ್ತದೆ, ಒಂದು ವ್ಯವಹಾರಿಕವಾಗಿ ಎಲ್ಲ ಚೆನ್ನಾಗಿರ್ತದೆ, ಆದರೆ ಮದುವೆ ಆಗಿರಲ್ಲ, ಎಷ್ಟೋ ಕಂಕಣ ಬಗ್ಗೆ ಕೂಡಿ ಬಂದಿರಲ್ಲ. ಅಂತಹ ಒಂದು ಜನಗಳು ಇಲ್ಲಿಗೆ ಬಂದಾಗ, ಅಂತಹ ಭಕ್ತರು ಇಲ್ಲಿಗೆ ಬಂದಾಗ ಅವರಿಗೆ ಏನು ನಿಮ್ಮ ಈ ಕ್ಷೇತ್ರದಲ್ಲಿ ಪರಿಹಾರ ಇದೆ ಗುರುಗಳೇ?
ಈ ಕ್ಷೇತ್ರದಲ್ಲಿ ಹೇಳ್ಬೇಕಂದ್ರೆ ಹಲವಾರು ನೂರಾರು ಮದುವೆಗಳು ಕೂಡ ಆಗಿದೆ. ಮೊನ್ನೆ ಕೂಡ ಒಂದು 4-5 ದಿನದಲ್ಲಿ ಮದುವೆ ಕೂಡ ಆಯಿತು. ಇದೇ ಥರ ಪ್ರಾಬ್ಲಮ್ಸ್ ಇತ್ತು ಅವ್ರಿಗೆ, ತುಂಬ ಪ್ರಾಬ್ಲಮ್ ಇಟ್ಕೊಂಡಿದ್ದು ಆಗಲಿ ಮದುವೆನೇ ಆಗ್ಲಿಲ್ಲ ಅಂತ ನಮ್ಮಲ್ಲಿ ಬಂದು ಆ ಭಗವಂತನ ಪ್ರಾರ್ಥನೆ ಮಾಡಿ ಹರಕೆ ಕಟ್ಟಿ ಪೂಜೆ ಮಾಡಿದ ಮೇಲೆ ಮದುವೆ ಆಗಿ ಕೂಡ ಆಯ್ತು. ನಮ್ಮಲ್ಲಿ ಮದುವೆ ಮಾಡಿ ನಾವೇ ಫ್ರೀ ಮದುವೆ ಅಂತ ಮಾಡಿ ಕಳಿಸ್ತೀವಿ.
ಫ್ರೀ ಮದುವೆ ಯಾವ ಥರ ನಾವೇನು ಜಾಸ್ತಿ ಖರ್ಚು ಮಾಡೋಂಥ ಅವಶ್ಯಕತೆ ಇರಲ್ಲ. ಇಲ್ಲಿ ಬರುವಂಥ ಭಕ್ತರು ಅವರೇ ಸಾಮಗ್ರಿಗಳು ತಗೊಬಂದು ಪೂಜೆ ಮಾಡಿಸ್ಕೊಂಡು ಕಲ್ಯಾಣ ಮಾಡಿಸ್ಕೊಂಡು ಹೋಗ್ಬೋದು. ಕಲ್ಯಾಣ ಮಾಡೋಕ್ಕಿಂತ ಮುಂಚಿತವಾಗಿ ಬಂದು ಭಕ್ತಾದಿಗಳು ಏನ್ ಮಾಡ್ಬೇಕಂದ್ರೆ ಭಗವಂತನ ಹರಕೆ ಮಾಡ್ಕೊಂಡು ಆ ಹರಕೆ ಆದ್ಮೇಲೆ ಭಗವಂತನಿಗೆ ಈ ತರ ಸೇವೆಗಳೆಲ್ಲ ಮಾಡಿಸಿ, ಅನ್ನದಾನ ಮಾಡಿಸಿ, ಇಲ್ಲ ಗಂಧದ ಅಲಂಕಾರ, ಬೆಣ್ಣೆ ಅಲಂಕಾರ, ಈ ತರ ಏನಾದ್ರು ಅಲಂಕಾರ ಮಾಡಿಸಿ ಭಗವಂತನ ಹರಕೆ ಮಾಡ್ಕೊಂಡು ಹೋಗಿ ಹೋದಾದ್ಮೇಲೆ ಅವರು ಪ್ರಾರ್ಥನೆ ಮಾಡ್ಕೊಬೇಕು. ನಮ್ಗೆ ಕಲ್ಯಾಣ ಆದ್ರೆ ನಿಮ್ಗೆ ಕಲ್ಯಾಣ ಮಾಡಿಸ್ಕೊಡ್ತೀಯಪ್ಪ ಭಗವಂತ ಅಂತ ಕೇಳ್ಕೊಬೇಕು ಭಗವಂತನಲ್ಲಿ. ಈಗ ಆಗಿನ ಕಾಲದಲ್ಲಿ ಮದುವೆ ಮಾಡ್ಬೇಕ, ಮದುವೆ ಆಗ್ತಾ ಇಲ್ಲ ಅಂದ್ರೆ ಈಗ ದೇವತೆಗಳಿಗೆ ಮದುವೆ ಮಾಡಿಸಿ ರಚ್ಚೆ ಕಟ್ಕೊಂಡು ಮದುವೆ ಮಾಡಿ ಮಾಡ್ತಾ ಇದ್ರು, ನೂರಾರು ವರ್ಷ ಚೆನ್ನಾಗಿ ಸುಖವಾಗಿ ಬಾಳ್ತಾ ಇದ್ರು. ಇವತ್ತೊಂದ್ ದಿವಸ ಏನಾಗಿದೆ ಅಂದ್ರೆ ಇವತ್ತು ಮದುವೆ ಹೋದ್ರೆ ನಾಳೆಗೆ ಗ್ಯಾರಂಟಿ ಇಲ್ಲ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ ಈಗ. ಈ ಕಲಿಯುಗದಲ್ಲಿ ಈ ತರ ಆಗಿದೆ. ಯಾಕೆ ಈ ತರ ಆಗಿದೆ ಅಂದ್ರೆ ಶತ್ರುಗಳಿಂದ ತರ ಸ್ವಲ್ಪ ತೊಂದರೆಗಳಾಗಿದೆ. ಈ ಕೆಲವೊಂದು ಮಾಟ ಮಂತ್ರಗಳು ಮಾಡಿಬಿಡ್ತಾರೆ. ಮಾಟ ಮಂತ್ರಗಳು ಮಾಡಿದಾಗ ಏನಾಗ್ತದೆ, ದೇವತೆಗಳ ಹತ್ರ ಹೋದ್ರು ದೇವತೆಗಳು ಕೂಡ ಬಂಧನೆ ಮಾಡೋಷ್ಟು ಅಷ್ಟು ಕಟಕುರ್ಕುರು ಆಗಿದ್ದಾರೆ ಈಗ.
ಅಂತ ತಾಕತ್ತಿದೆ ಅವ್ರಿಗೆ.
ಆಗಿದ್ದಾರೆ. ಯಾಕಾಗ ದೇವ್ರನ್ನ ಕಟ್ ಮಾಡಿದ್ಮೇಲೆನೆ ಅವರು ಏನಾದ್ರೂ ಬೇರೆನ ಮಾಡಕ್ಕ ಸಹಜ ಆಗೋದು.
ಮಾಡ್ಬೇಕಾಗತ್ತೆ,
ಈಗ ದೇವ್ರನ್ನ ಕಟ್ ಮಾಡಿದ್ ಏನ್ ಮಾಡಕ್ ಹೋದ್ರೆ ದೇವ್ರು ಎಲ್ಲಾ ದೇವ್ರಿಗೂ ಸಪೋರ್ಟ್ ಮಾಡ್ತಾರೆ. ಈಗ ಕುಲದೇವರಾಗಿರ್ಬೋದು, ಒಂದು ಮನೆಗೆ ಎರಡು ದೇವರು ಇರ್ತದೆ. ಅವರು ಇನ್ನೊಂದು ತಪ್ಪು ಮಾಡಿರ್ತಾರೆ ಏನಾದ್ರೆ ಮನೆಯಲ್ಲಿ ಎರಡು ದೇವರು ಇರ್ತಾರೆ, ಎರಡು ದೇವರಲ್ಲಿ ಒಂದು ದೇವರನ್ನ ಮನೆಯಲ್ಲೇ ಪೂಜೆ ಮಾಡ್ತಾರೆ. ಯಾವತ್ತೇ ಕಾರಣಕ್ಕೂ ಒಂದು ದೇವರನ್ನ ಪೂಜೆ ಮಾಡಲೇಬಾರ್ದು. ಅವ್ರ ಮನೆಯಲ್ಲಿ ಹೇಗೆಂದ್ರೆ ನಾವು ಈಗ ಮನೆಯಲ್ಲಿ ಗಂಡ ಹೆಂಡತಿ ಹೇಗಿರ್ತೀವೋ ಅದೇ ತರನೇ ಅವರು ಅವ್ರ ಕುಲಕ್ಕೆ ಒಂದು ಹೆಣ್ಣು ಒಂದು ಗಂಡು ಅಂತ ಹಿರೇ ಇರ್ತೈತೆ. ಆ ಗಂಡು ಹೆಣ್ಣು ಅಂತ ಇರೋ ದೇವರುಗಳನ್ನ ಯಾವತ್ತೇ ಕಾಲಕ್ಕೂ ನಾವು ಅವ್ರಿಗೆ ನಾವು ಹೇಗೆ ಊಟ ಟೈಮ್ ಕರೆಕ್ಟಾಗಿ ಊಟ ಉಪಚಾರ ಮಾಡಿ ಆ ಅನ್ನ ನಾವು ಸ್ವೀಕರಣೆ ಮಾಡ್ತೀವಿ, ಹಾಗೆ ಮನೆಯಲ್ಲಿ ಇರೋದು ಏನಿದೆಯೋ ನಿಮ್ ಕಷ್ಟ ಬಂದಾಗ ಏನು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಈ ಭಗವಂತನಿಗೆ ವೆಂಕಟೇಶ್ವರ ಆಗಿರ್ಬೋದು, ಇದು ವಿಷ್ಣು ಅವತಾರ. ಬೆಂಗಳೂರಲ್ಲಿ ಆಗಲಿ ಎಲ್ಲೇ ಆಗಲಿ ವಿಷ್ಣು ಅವತಾರ ಎಲ್ಲೇ ಇಲ್ಲ, ಇದೇ ಮೊದಲ ಸಾರಿ ದೇವಸ್ಥಾನ ಇರೋದು. ಇದು ವಿಷ್ಣು ಅವತಾರವಾಗಿರೋದಂತ ದೇವಸ್ಥಾನ ಇದೇ ಮೊದಲ ಸಾರಿ sri tirumala timmaraya swamy ಶ್ರೀದೇವ ಭೂದೇವಿ ಅಂತ ಇರೋದು. ಬೇರೆ ಬೇರೆ ಕಡೆಲ್ಲ ಬೇರೆ ಬೇರೆ ಅವತಾರಲ್ಲಿದ್ದಾರೆ. ಇಲ್ಲಿ ವಿಷ್ಣು ಅವತಾರ ಇರೋದ್ರಿಂದ ವಿಶೇಷವಾಗಿ ಬುಧವಾರ ನಾವು ವಿಶೇಷವಾಗಿ ಭಗವಂತನಿಗೆ ತುಳಸಿಯಿಂದ ಅಭಿಷೇಕ ಮಾಡಿ, ಪಚ್ಚಕರ್ಪದಿಂದ ಅಭಿಷೇಕ ಮಾಡಿ ವಿಶೇಷವಾಗಿ ಭಗವಂತನಿಗೆ ಆರಾಧನೆ ಮಾಡ್ತೀವಿ. ಇಲ್ಲಿ ಬರುವಂತ ಭಕ್ತಾದಿಗಳು ಪ್ರತಿಯೊಬ್ಬರು ಎಲ್ಲ ಫೋನ್ ಮಾಡ್ಕೊಂಡು ಬಂದು ಭಗವಂತನ ಸೇವೆ ಮಾಡಿ. ಶನಿವಾರ ಪ್ರತಿ ಶನಿವಾರನೂ ಪೂಜೆ ಇರ್ತದೆ. ಪ್ರತಿ ಶನಿವಾರ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಭಗವಂತನ ಸೇವೆ. 7 ಗಂಟೆಗೆ ಅಭಿಷೇಕ ಸ್ಟಾರ್ಟ್ ಆಗುತ್ತೆ. 8 ಗಂಟೆಗೆ ಅಲಂಕಾರವನ್ನು ಸ್ಟಾರ್ಟ್ ಆಗುತ್ತೆ. ಅಲಂಕಾರ ಆದ್ಮೇಲೆ ಮಹಾಮಂಗಳಾರತಿ 8:30ಗೆ. ನಾವು ಬೋರ್ಡಲ್ಲಿ ಕೂಡ ಮೆನ್ಷನ್ ಮಾಡಿದೀವಿ, ವೆಬ್ಸೈಟ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದೀವಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲಾದ್ರಲ್ಲೂ ಎಂಟ್ರಿ ಮಾಡಿದೀವಿ. ಈ ದೇವಸ್ಥಾನ ಬಗ್ಗೆ ಮಾಹಿತಿ ಎಲ್ಲ ಪ್ರತಿಯೊಂದು ನಿಮಗೆ ಸಿಗುತ್ತೆ.
ಯಾರಾದ್ರೂ ಬರಬೇಕಾದ್ರೆ ದೇವಸ್ಥಾನ ನಂಬರ್ ಇರುತ್ತೆ, ಗ್ರೂಪ್ ನಂಬರ್ ಇರ್ತದೆ, ಹಾಗೆ ದೇವಸ್ಥಾನ ಅಂತ ವಾಟ್ಸಪ್ ನಂಬರ್ ಕೂಡ ಇರ್ತದೆ.
ಹ್ಞೂ ಹ್ಞೂ
ಅದ್ರಲ್ಲಿ ಮೆಸೇಜ್ ಹಾಕಿದ್ರೆ ಸಾಕು, ನಿಮ್ಗೆ ಯಾವತ್ತಿನ ದಿವಸ ಏನೇನು ಪೂಜೆಗಳಿದೆಲ್ಲ ಪ್ರತಿಯೊಂದು ನಿಮಗೆ ಯಾರು ಪೂಜೆ ಮಾಡಿಸ್ತಾರೆ, ಏನು ಪೂಜೆ ಮಾಡಿಸ್ಬೇಕು, ಏನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲ ಪ್ರತಿಯೊಂದು ಮಾಹಿತಿ ನಿಮಗೆ ಎಲ್ಲ ಆನ್ಲೈನ್ ಅಪ್ಡೇಟ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ ಎಲ್ಲ ಡೀಟೇಲ್ಸ್ ಆನ್ಲೈನಲ್ಲಿ ಸಿಗುತ್ತೆ. ಹ್ಞೂ ಹ್ಞೂ ಹ್ಞೂ
ಮುಂಚೆ ಆನ್ಲೈನ್ ಏನಿರಲಿಲ್ಲ. ಇದು 2000 ಈ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದು 2013ರಲ್ಲಿ.
ಹ್ಞೂ
ಅದಕ್ಕೆ ಮುಂಚೆ ಉತ್ತ ಇದ್ದಿದ್ರಲ್ಲಿ ಈಗ ಉತ್ತನ ಎಲ್ಲ ಇದಾಗಿದೆ, ಸಮವಾಗಿರೋದ್ರಿಂದ ಅದಕ್ಕೆ ಇಲ್ಲಿ ಬಿಂಬಾರೂಪ ಮಾಡಿರೋದು ದೇವರನ್ನ ಬೃಂದಾವನ ಥರ ಮಾಡಿ ರೆಡಿ ಮಾಡಿ ಇಟ್ಟಿದ್ವಿ.
ಹ್ಞೂ ಹ್ಞೂ ಬೃಂದಾವನ ಕಟ್ಟಿದ್ದೀರ ನೀವು? ಹ್ಞೂ
ಬೃಂದಾವನ ಮಾಡಿರೋದ್ರಿಂದ ಭಗವಂತನು ಅದು ಆ ಕಾಲದಲ್ಲಿ ಇದ್ದಿದ್ದ ದೇವರು ದಕ್ಷಿಣ ದಿಕ್ಕದಲ್ಲಿ ದೇವರ ಮುಖವಾಡ ಇದ್ದಿದ್ದು.
ಹ್ಞೂ ಹ್ಞೂ
ಈಗಿರೋ ಬಂದು ಸೂರ್ಯ ಉದಯ ಮುಖದಲ್ಲಿ ವಿಷ್ಣು ಅವತಾರವಾಗಿ
ಹ್ಞೂ ಪೂರ್ವಕ್ಕೆ ನಿಂತಿದ್ದಾನೆ ಸ್ವಾಮಿ ಅಲ್ವಾ?
ಇವಾಗ ಸೂರ್ಯ ಉದಯವಾಗ ಪೂರ್ವ ದಿಕ್ಕದಲ್ಲಿ ವಿಷ್ಣು ಅವತಾರವಾಗಿ ನೆಲೆಸಿದ್ದಾನೆ.
ಹ್ಞೂ ಹ್ಞೂ
ಇಲ್ಲಿ ಪವಾಡ ಅಂದ್ರೆ ಅದ್ಭುತ ಪವಾಡಗಳನ್ನು ನೆಲೆಸ್ತಾರೆ.
ಹ್ಞೂ
ಅವ್ರು ಏನೇ ಒಂದು ಕೇಳ್ಕೊ ಬಂದ್ರೆ ಇಮಿಡಿಯೇಟ್ ಕ್ಷಣದಲ್ಲಿ ಭಗವಂತನು ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ರಾತ್ರಿ ಸಮಯದಲ್ಲಿ ಅವ್ರಿಗೆ ಏನ್ ಮಾಡ್ಬೇಕು, ಏನಾಗಿದೆ ಪ್ರತಿಯೊಂದು ಒಂದೊಂದು ಮಾಹಿತಿಗಳು ಭಗವಂತನು ಅವ್ರ ಕನಸಿನಲ್ಲಿ ಹೋಗಿ ಇಂಥದ್ದು ಮಾಡ್ಬೇಕು, ನಾನು ಇದ್ದೀನಿ, ನಾನು ಕಾಪಾಡ್ತೀನಿ, ನೀವು ತಲೆ ಕೆಡಿಸ್ಕೊಂಬಿಡಿ, ನನ್ನ ಜೊತೆಗೆ ಬನ್ನಿ, ನನ್ನ ದೇವಸ್ಥಾನ ಬಂದು ನಮ್ಮ ದೇವಸ್ಥಾನ ಬಂದು ನೀನು ಸೇವೆ ಮಾಡು, ನಾನು ನಿನ್ನ ಕಾಪಾಡ್ತೀನಿ ಅಂತ ಭಗವಂತನು ಅವ್ರಿಗೆ ಆಶೀರ್ವಾದ ಮಾಡ್ತಾನೆ.
ಹ್ಞೂ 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 ಕೇಳಿ, ಇವತ್ತು ಬೆಳಗ್ಗೆಯಿಂದ ಅನ್ನದಾನ ಮಾಡಿದ್ರು ಮತ್ತು ಈ ಅಪ್ಪನಿಗೆ ವಿಶೇಷವಾದ ಅಲಂಕಾರಗಳೆಲ್ಲ ಮಾಡಿಸಿದ್ದಾರೆ ಭಕ್ತಾದಿಗಳು. ಅವರೇನೋ ಮನೆ ಕಟ್ಟಿ ಗೃಹಪ್ರವೇಶ ಆದಮೇಲೆ ಏನೋ ಹರಕೆ ಇತ್ತು ಅಂತ ಇವತ್ತು ಇದನ್ನ ತೀರಿಸಿದ್ದಾರೆ. ಇದ್ರ ಬಗ್ಗೆ ಮನೆ ಕಟ್ಟೋದು ಎಷ್ಟೋ ಜನ ಆಸೆ ಕನಸು ಅವ್ರದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಾ ನಿಮ್ಮ ಕ್ಷೇತ್ರದ ಈ ಅಪ್ಪನ ಬಗ್ಗೆ ಗುರುಗಳೇ?
ಇವತ್ತಿನ ದಿವಸ ಹೇಳ್ಬೇಕಾದ್ರೆ ಅದ್ದೂರಿಯಾಗಿ ಭಗವಂತನಿಗೆ ಸೇವೆ ಮಾಡಿದ್ದಾರೆ. ಅಂದ್ರೆ ಹಲವಾರು ಒಂದು ಅವರು ಸುಮಾರು ಒಂದು 2013ರಿಂದ ಸೇವೆ ಮಾಡ್ಕೊಂಡ್ ಬಂದಿದ್ರು.
ಹ್ಞೂ ಹ್ಞೂ
ಅವರು ಮುಂಚಿತವಾಗಿಂದ ಅವರು ಮನೆಯಲ್ಲಿ ಪ್ರಾಬ್ಲಮ್ಸ್ ಸಂಕಟ ಇತ್ತು, ಅದರಿಂದ ಅವರು ಮನೆ ದೇವಸ್ಥಾನಕ್ಕೆ ಬಂದು ಹೋಗಿ ಭಗವಂತನ ಸೇವೆ ಮಾಡ್ಕೊಂಡು ಹೋಗಿ ಅಷ್ಟು ದಿನ ನಿಮ್ಗೆ ಸರಿ ಹೋಗುತ್ತೆ, ಅತಿ ಶೀಘ್ರವಾಗಿ ನಿಮಗೆ ಲಾಕ್ಡೌನ್ ಅಲ್ಲಿ ಎಲ್ಲ ಸರಿ ಹೋಗ್ಬಿಡ್ತದಂತೆ.
ಹ್ಞೂ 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 ಹ್ಞೂ
ಲಾಕ್ಡೌನ್ ಮುಂಚೆನೆ ಎಲ್ಲ ಅವರು ಪ್ರಾಬ್ಲಮ್ ಎಲ್ಲ ಸರಿ ಹೋಗ್ಬಿಡ್ತು.
ಹ್ಞೂ
ಸರೋದ ಮೇಲೆ ಅವರು ಭಗವಂತನ ಪ್ರಾರ್ಥನೆ ಮಾಡ್ಕೊಂಡ್ರು, ನಾನು ಜೀವ ಇರೋವರೆಗೂ ನಿನಗೆ ಅನ್ನದಾನವನ್ನು ಮಾಡಿಸ್ತೀನಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರು.
ಹ್ಞೂ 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 ಹ್ಞೂ
ಆಮೇಲೆ ಏನೇ ಒಂದು ನನ್ನ ಕೈಯ ಸಹಾಯ ಆದರೆ ಭಗವಂತನಿಗೆ ಅಲಂಕಾರ ಆಗಿರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಗಂಧದ ಅಲಂಕಾರ ಇರ್ಬೋದು, ಭಗವಂತನಿಗೆ ಏನೇ ಒಂದು ಸೇವೆ ಬೇಕಾದ್ರೂ ನಾನು ಮಾಡ್ತೀನಿ ಅಂತ ಹುಸ್ಕೂರು ಗ್ರಾಮದ ಉಚ್ಚಾಲಪ್ಪ ಒಂದು ಕುಟುಂಬದವರು ನಮಗೆ ನಮ್ಮ ದೇವಾಲಯ ಟ್ರಸ್ಟಿಗೆ ಅನುಕೂಲವಾದಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಇವತ್ತು ಅನ್ನದಾನ ಮಾಡಿದ್ದಾರೆ ಅಂದ್ರೆ ಎಲ್ಲರಿಗೂ ಖುಷಿ ಅನಿಸುತ್ತೆ.
ಹ್ಞೂ ಹೌದು ಗುರುಗಳೇ, ಹೌದು.
ಖುಷಿ ಅಂದ್ರೆ ಯಾವ ಥರ ಅಂದ್ರೆ, ನಮಗೆ ಈಗ ಕೆಲವರು ಅನ್ನದಾನ ಮಾಡ್ಬೇಕಾದ್ರೆ ತುಂಬಾ ಸಂಕಟದಲ್ಲಿರ್ತಾರೆ.
ಹ್ಞೂ
ನಾಳೆ ಮಾಡ್ಬೇಕಂತಿದ್ದಾರೆ, ನಾಳೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ಆದ್ರೆ ಭಗವಂತನು ಏನೇ ಒಂದು ಪ್ರಾಬ್ಲಮ್ ಇದ್ರು ನಾಳೆ ಆಗ್ಬೇಕಾದ್ರೆ ಹಾಗೇ ಬಿಡ್ತದೆ.
ಹ್ಞೂ
ಆ ಥರ ಭಗವಂತನಲ್ಲಿ ಆ ಥರ ಹರಕೆ ಇಟ್ಕೊಂಡು ಬಂದ್ರೆ ಇಲ್ಲಿ ವಿಷ್ಣು ಅವತಾರ ಇದ್ದಾನೆ, ವೆಂಕಟೇಶ್ವರ ಅವತಾರ ಇದ್ದಾನೆ, ಶ್ರೀದೇವಿ ಪೂಜೆ ಸಮೇತ ಶ್ರೀ ತಿರುಮಲ ತಿಮ್ಮರಾಯ ಸ್ವಾಮಿ ಆಗಿ ನೆಲೆಸಿದ್ದಾನೆ.
ಹ್ಞೂ ಹ್ಞೂ
ಇಲ್ಲಿ ಪವಾಡ ಪುರುಷನಂತೇನೆ ಹೇಳ್ಬಹುದು. ಯಾವುದೇ ಒಂದು ಪೂಜೆ ಆಗಲಿ, ಯಾವುದೇ ಒಂದು ಇದಾಗಲಿ, ಯಾವುದೇ ಒಂದು ಭಕ್ತರು ಫೋನ್ ಮಾಡಿದ್ರು ಕೂಡ 24 ಅವರ್ಸ್ ಫೋನ್ ಬಂದರೆ ಕೂಡ ನಾವು ಮಾತಾಡಿ ನಿಮ್ಮ ಹತ್ರ ಮಾತಾಡ್ತೀವಿ.
ಹ್ಞೂ ಓಕೆ.
ನಿಮ್ಗೆ ಏನೇ ಒಂದು ಕಷ್ಟ ಅಂತ ಬಂದರೆ ಫೋನ್ ಮಾಡಿ, ಏನೇ ಯಾವ ಥರ ಕಷ್ಟ ಅಂದರೆ ನಿಮ್ಮ ಕೈ ಕಾಲು ನೋವು ಸೋದಿನ ತಪ್ಪಾಗಿರ್ಬೋದು, ನಿಮ್ಗೆ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಯಾರು ಏನೋ ಮಾಡಿ ಹಾಕಿರ್ಬೋದು, ಅಂಥದ್ದೆಲ್ಲ ನಾವು ನೋಡ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಭಗವಂತನ ಆಶೀರ್ವಾದದಿಂದ ಎಲ್ಲ ಪ್ರತಿಯೊಂದು ನಿಮಗೆ ಎಲ್ಲ ಅನುಕೂಲವನ್ನು ಮಾಡಿಕೊಡ್ತೀವಿ.
ಹ್ಞೂ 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 ಓಕೆ ಓಕೆ, ಅಂದರೆ ನೀವು ಹೇಳ್ತಿರೋದು ಒಳ್ಳೆಯ ರೀತಿ ಮಾತ್ರ ನಮ್ಮ ಕ್ಷೇತ್ರಕ್ಕೆ ಬರಬೇಕಂತ.
ಒಳ್ಳೆಯದಕ್ಕಾಗಿ ಬನ್ನಿ, ಕೆಟ್ಟದಕ್ಕೆ ಯಾವುದು ಬರಕ್ಕೆ ಹೋಗಬೇಡಿ. ಒಳ್ಳೆಯ ವಿಷಯ ಯಾವುದಾದ್ರೂ ಸರಿ 24 ಅವರ್ಸ್ ನಿಮಗಾಗಿ ನಾವು ಆ ಭಗವಂತನ ಸೇವೆ ಇಟ್ಟು ನಿಮಗೋಸ್ಕರ ಒತ್ತೆ ಇಟ್ಟು
ಹ್ಞೂ ಬೇರೆ ಕೆಟ್ಟ ದೃಷ್ಟಿ ಕಂಡು ಬಿಟ್ಟ ಬೇರೆ ಕೆಟ್ಟ ಆಲೋಚನೆ ಕೊಂಡು ನಮ್ಮ ಕ್ಷೇತ್ರಕ್ಕೆ ಬರಬೇಡ ಅಂತ ನೀವು ಹೇಳ್ತಾ ಇದ್ದೀರಲ್ವಾ?
ಬೇರೆ ಕೆಟ್ಟದ್ದು ಯಾವುದಕ್ಕೆ ಮಾಡಬೇಡಿ.
ಹ್ಞೂ ಹ್ಞೂ
ಕೆಟ್ಟದ್ದು ಯಾರಿಗೂ ಒಳ್ಳೇದಲ್ಲ. ಇವತ್ತು ನೀವು ಕೆಟ್ಟದ್ದು ಬಯಸಿ ಕೆಟ್ಟದ್ದು ಮಾಡಿದ್ರು ಕೂಡ ನಾಳೆ ಹೌದು ಅವ್ರು ಕೆಟ್ಟದಾದಾಗ ಅವ್ರಿಗೆ ಕಣ್ಣೀರಾಗ್ದಾಗ ಅದು ನಿಮಗೂ ಒಂದಲ್ಲ ಒಂದು ದಿವಸ ನಿಮಗೆ ನಿಮ್ಮ ಮಕ್ಕಳಿಗೆ ತರಂತ ಕಾಲಕ್ಕೆ ತಟ್ಟೆ ತಟ್ಟುತ್ತೆ.
ಹ್ಞೂ ಹೌದು ಹೌದು ಗುರುಗಳೇ, ಹೌದು.
ಅದರಿಂದ ಕೆಟ್ಟದ್ದು ಯಾವುದೋ ಬಯಸಕ್ಕೆ ಹೋಗಬೇಡಿ. ಒಳ್ಳೇದು ವಿಷಯಕ್ಕೆ ನಿಮ್ಗೇನೋ ತೊಂದರೆ ಆಗಿದೆಯಾ, ನಿಮ್ಗೆ ಯಾರೋ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿದ್ದಾರಾ, ಬನ್ನಿ ಅದನ್ನು ಸರಿಪಡಿಸ್ಕೊಡ್ತೀವಿ. ಬೇಕಾದ್ರೆ ಒಳ್ಳೇದನ್ನು ಮಾತ್ರ ಮಾಡ್ಕೊಡ್ತೀವಿ.
ಓಕೆ ಗುರುಗಳೇ, ಓಕೆ.
ಏನೋ ಆರೋಗ್ಯ ತೊಂದರೆ ಆಗಿದೆಯಾ, ಇಲ್ಲ ತಡೆ ಹೊಡಿಬೇಕಾ, ಮನ್ಸಲ್ಲಿ ತೊಂದರೆ ಆಗ್ತದೆ, ಎದಿ ಅವ್ರ ಕೈ ಕಾಲಿಗೆ ಎತ್ತಕ್ಕಾಗ್ತಲ್ಲ, ತಡೆ ನೋವು ಆಗ್ತದೆ, ಒಂದೇ ಒಂದಿನದಲ್ಲಿ ನಿಮ್ಗೆ ಕ್ಲಿಯರ್ ಮಾಡಿ ಕಳಿಸ್ಕೊಡ್ತೀವಿ.
ಹ್ಞೂ
ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ರೆ ಬನ್ನಿ, ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.
ಅಕ್ಕ ನಮಸ್ಕಾರ, ಎಲ್ಲಿಂದ ಬಂದ್ರಕ್ಕ?
ನಮಸ್ಕಾರ. ನಾವು ಇಲ್ಲಿ ಚೊಕ್ಕಸಂದ್ರ ಗ್ರಾಮದಲ್ಲಿ ವಾಸವಾಗಿದ್ದೀವಿ.
ಹಾಂ, ಈ ಕ್ಷೇತ್ರಕ್ಕೆ ಬಂದ್ಬೇಕಾ ನಿಮ್ಗೆ ಏನು ಒಳ್ಳೇದಾಯ್ತಕ್ಕ?
ನಾನು ಮದುವೆ ಆಗಿ ಬಂದಾಗ ಇಲ್ಲಿ ಒಂದು ಸಣ್ಣದೊಂದು ಗುಡಿಸ್ಲಲ್ಲಿ ಒಂದು ಹುತ್ತ ಇತ್ತು. ಆಗ ಏನು ಅಷ್ಟೇನು ಅಭಿವೃದ್ಧಿ ಆಗಿರಲಿಲ್ಲ. ಈ ಜಾಗ ಬಂದು ನಮ್ಮ ಯಜಮಾನ್ರವರ ತಾತ ಅವರ ಮನೆ ದೇವರಂತೆ, ಅವರು ಅವಾಗ ಪೂಜೆ ಮಾಡ್ತಿದ್ರಂತೆ.
ಹಾಂ, ಓಕೆ.
ಅದು ಹಾಗೆ ಕಾಲಕ್ರಮೇಣ ಹಾಗೆ ನಡ್ಕೊಂಡು ಬಂತು.
ಹಾಂ,
ಈ ಕ್ಷೇತ್ರದಲ್ಲಿ ಅಷ್ಟೇನು ಪವಾಡ ನಡೀತೆ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾವು ಇಲ್ಲಿ ಬಂದು ಹೊಸದಲ್ವಾ, ನನಗೇನು ಅಷ್ಟು ಗೊತ್ತಿರಲಿಲ್ಲ.
ಹ್ಞೂ ಅಂದರೆ ಸೊಸೆಯಾಗಿ ನೀವು ಊರಿಗೆ ಬಂದಿದ್ದೀರಾ? ಓಕೆ. ಹ್ಞೂ
ಆಮೇಲೆ ದಿನ ಕಳೆದಂತೆ ನಾನು ಮತ್ತೆ ಇಲ್ಲಿ ಬರಕ್ಕೆ ಶುರು ಮಾಡಿದೆ.
ಹ್ಞೂ
ಆದರೆ ಇಲ್ಲಿ ಪವಾಡ ನಡೆಯೋದಂತೂ ಸತ್ಯ.
ಹ್ಞೂ
ಇಲ್ಲಿ ವಿಶೇಷ ಪೂಜೆಗಳು ನಡೀತಾನೆ ಇರುತ್ತೆ, ಎಲ್ಲ ಚೆನ್ನಾಗಿ ನಡೆಯುತ್ತೆ.
ಹ್ಞೂ ಹ್ಞೂ
ವೈಕುಂಠ ಏಕಾದಶಿ ಇರ್ಬೋದು, ಶ್ರಾವಣ ಇರ್ಬೋದು, ಪ್ರತಿ ಶನಿವಾರ ಇರ್ಬೋದು, ಬುಧವಾರ.
ಹ್ಞೂ ಹ್ಞೂ ಹ್ಞೂ
ಅದು ಇದರಲ್ಲಿ ನನಗೆ ತಿಳಿದ ಮಟ್ಟಿಗೆ, ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಪವಾಡ ಒಂದು ನಡೆದೇ ನಡೆಯುತ್ತೆ.
ಹ್ಞೂ
ಅದು ವೈಕುಂಠ ಏಕಾದಶಿ ದಿವಸ.
ಓಕೆ.
ಅದು ಯಾರಾದರೂ ಪರೀಕ್ಷೆ ಮಾಡ್ಬೋದು, ನಾನು ಪರೀಕ್ಷೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲೂ ಶತ್ರುಗಳನ್ನ ಕಂಡು ಹಿಡ್ಕೊಡೋದ್ರಲ್ಲಿ ಈ ನಮ್ಮ ತಿಮ್ಮರಾಯ ಸ್ವಾಮಿ ಎಕ್ಸ್ಪರ್ಟ್.
ಹ್ಞೂ ಹ್ಞೂ
ಯಾಕೆ ಅಂದರೆ ಒಂದ್ಸಲ ಏನಾದ್ರು ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಹೂವಿನ ಪ್ರಸಾದ ಕೊಡುತ್ತೆ.
ಹ್ಞೂ ಹ್ಞೂ
ನನಗೆ ಹೂವಿನ ಪ್ರಸಾದ ಕೊಟ್ಟಿದೆ ಸ್ವಾಮಿ. ಅದು ಯಾರು ಅಂತ ಆ ಸ್ವಾಮಿನೇ ತೋರಿಸ್ಕೊಡ್ತಾನೆ, ಇಂತಿಂಥವ್ರಿಂದ ತೋರಿಸ್ಕೊಡ್ತಾನೆ.
ಓಕೆ. ಹ್ಞೂ
ಅದನ್ನ ಬೇಕಾದ್ರೆ ವೈಕುಂಠ ಏಕಾದಶಿ ದಿವಸ ಬಂದ್ಬಿಟ್ಟು ಪರೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನನ್ನ ಇದು ಸ್ವಂತ ಅನುಭವ.
ಓಕೆ, ನಿಮ್ಮ ಜೀವನದಲ್ಲಿ ನಡೆದಂಥ ಒಂದು ಅಂದರೆ ಒಂದು ಪವಾಡ ಅಂತ ಏನು ಹೇಳ್ತೀರಾ ಅಕ್ಕ? ಯಾವ ಪವಾಡ ನಿಮ್ಮ ಜೀವನದಲ್ಲಿ ನಡೆದಿದೆ? ಈ ಸ್ವಾಮಿ ಏನು ಮಾಡಿದ್ದಾರೆ
ಇವಾಗ ನಾನು ಜೀವಂತವಾಗಿರೋದೇ ಒಂದು ದೊಡ್ಡ ಪವಾಡ.
ಅಂದರೆ ಇವಾಗ ಈ ಅಪ್ಪ ನಂಬಿದ ಮೇಲೆ ನಿಮ್ಮ ಜೀವನ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಆಗಿದೆ ಆಗಿದೆ. ಯಾಕಂದ್ರೆ ನಾನು ವೈಕುಂಠ ಏಕಾದಶಿ ಮಿಸ್ ಮಾಡಲ್ಲ, ಈ ಶ್ರಾವಣನೂ ಮಿಸ್ ಮಾಡಲ್ಲ.
ಹಾಂ ಹ್ಞೂ
ಇವತ್ತು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇದಂತೂ ಸತ್ಯ.
ಹ್ಞೂ
ಸ್ವಾಮಿ ದಯದಿಂದಲೇ ಇನ್ನೂ ಜೀವಂತವಾಗಿದ್ದೀನಿ. ಯಾರಾದ್ರೂ ಶತ್ರುಗಳಿದ್ರೆ, ಹಿತಶತ್ರುಗಳು, ಗುಪ್ತ ಶತ್ರುಗಳು ಇದ್ರೆ ಮಾತ್ರ ಅವ್ರನ್ನ ಕಂಡು ಹಿಡ್ಕೊಡೋದ್ರಲ್ಲಿ ಈ ಸ್ವಾಮಿ ಎಕ್ಸ್ಪರ್ಟ್ ತೋರಿಸ್ತಾರೆ.
ಅಂದರೆ ಯಾರು ಯಾರು ಅಂತ ತೋರಿಸ್ತಾರಕ್ಕ ನಿಮಗೆ?
ಇಲ್ಲಿ ಪವಾಡ ನಡೆಯೋದಂತೂ ಸತ್ಯ. ಯಾಕಾದ್ರೂ ಆ ಥರ ಇದ್ರೆ ವೈಕುಂಠ ಏಕಾದಶಿ ದಿವಸ ಬಂದ್ರೆ ನೋಡು, ಡೆಫಿನೆಟ್ ಆಗಿ ಸ್ವಾಮಿ ತೋರಿಸ್ಕೊಡ್ತಾರೆ. ಆದ್ರೆ ನಂಬಿಕೆಯಿಂದ ಕೇಳ್ಕೋಬೇಕು ಸ್ವಾಮಿನ. ಆಮೇಲೆ ಶ್ರಾವಣ ಶನಿವಾರದಲ್ಲೂ ಅಷ್ಟೇ ನನಗೆ ಭಾಳ ಒಳ್ಳೇದಾಗಿದೆ.
ಹ್ಞೂ
ಅವರು ಪೂಜೆ ಮಾಡಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಭಕ್ತಿನ ಬಂದು ಕೈ ಮುಗಿದ್ರೂ ಸ್ವಾಮಿ ಅನುಗ್ರಹ ಮಾಡ್ತಾರೆ.
ಒಲಿತಾನೆ, ಬೇಗ ಒಲಿತಾನೆ.
ಹೊಲಿತಾನೆ, ಖಂಡಿತ ಹೊಲಿತಾನೆ. ಆಡಂಬರದ ಪೂಜೆಗೆ ಸ್ವಾಮಿ ಬಯಸಲ್ಲ, ಏನೋ ಅವ್ರ ಕೈಲಾದ ಸೇವೆ ಮಾಡಬೇಕು.
ಹ್ಞೂ ಹ್ಞೂ
ಅವರು ಒಬ್ಬೊಬ್ಬರಿಗೆ ಒಂದೊಂದು ಥರ ಸೇವೆ ಮಾಡಬೇಕು ಅಂತ ಇಷ್ಟ ಇರುತ್ತೆ.
ಹೌದು.
ಈ ಸ್ವಾಮಿನೂ ಅಷ್ಟೇ. ಇದು ನನ್ನ ಜೀವನದಲ್ಲಿ ನಾನು ಇವಾಗ ಜೀವಂತವಾಗಿ ನಿಂತಿರೋದೇ ಆ ಸ್ವಾಮಿ ದಯದಿಂದನೇ. ಯಾರು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಓಕೆ, ತುಂಬ ಧನ್ಯವಾದಗಳಕ್ಕ. ಅಣ್ಣ ನಮಸ್ಕಾರ, ಎಲ್ಲಿಂದ ಬಂದ್ರಣ್ಣ?
ನಮಸ್ಕಾರ. ನಾವು ಚೊಕ್ಕಸಂದ್ರ ಗ್ರಾಮಸ್ಥರೇ.
ಅಣ್ಣ
ಪುರಾತನ ಕಾಲದಿಂದ tirumala timmaraya swamy ದೇವಸ್ಥಾನ ಮಿದ್ದಿ ಅಂಗಣ ಇತ್ತು.
ಅಣ್ಣ
ಆವಾಗ ಹುತ್ತು ಥರ ಬೆಳೆದಿತ್ತು.
ಅಣ್ಣ
ಆಮೇಲೆ ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನವನ್ನು ಗ್ರಾಮಸ್ಥರು ಭಕ್ತಾದಿಗಳೆಲ್ಲ ಸೇರಿ ದೇವಸ್ಥಾನವನ್ನು ಕಟ್ಟಿದ್ದಾರೆ.
ಅಣ್ಣ
ಆಮೇಲೆ ಈ ಏನಾದರೂ ಜನ
ಹ್ಞೂ
ನಮ್ಮ ಹರಕೆಯನ್ನು ಹರಕೆ ಮಾಡಿಕೊಂಡು ಬೆಣ್ಣೆ ಅಲಂಕಾರನೋ, ಹೂವಿನ ಅಲಂಕಾರನೋ, ಇಲ್ಲ ಗಂಧದ ಅಲಂಕಾರನೋ ಮಾಡಿಸಿ ಅವರ ಕೋರಿಕೆಯನ್ನು ನೆರವೇರಿಸ್ತಾರೆ ದೇವರು.
ಅಣ್ಣ ಹ್ಞೂ
ಅವರು ಹರಕೆ ಮಾಡಿಕೊಂಡು ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಬಂದು ಕಲ್ಯಾಣೋತ್ಸವ ಮಾಡಿಸಿದವರಿಗೆಲ್ಲ ಮಕ್ಕಳಾಗಿದ್ದಾರೆ, ಮನೆಗಳೆಲ್ಲ ಅಭಿವೃದ್ಧಿಯಾಗಿದೆ. ಮನೆ ಅರ್ಧಕ್ಕೆ ನಿಂತೋಗಿರೋವೆಲ್ಲ ಅಭಿವೃದ್ಧಿಯಾಗಿದೆ.
ಹಾಂ.
ಕಲ್ಯಾಣೋತ್ಸವ ಮಾಡಿಸಿರೋರಿಗೆಲ್ಲನೂ ಭಾರಿ ಅನುಕೂಲ ಮಾಡಿಕೊಟ್ಟವ್ರೆ tirumala timmaraya swamy.
ಅಂದರೆ ಅಷ್ಟೊಂದು ಪವಾಡ ಮಾಡ್ತದೆ sri tirumala timmaraya swamy. ಹಾಂ.
ಹೌದು, ನಿಜನೇ, ಅಷ್ಟೊಂದು ಪವಾಡ ಇದೆ.
ಇಲ್ಲಿ ವಿಶೇಷವಾದ ಪೂಜೆ ದಿನಗಳು ಯಾವುದಣ್ಣ?
ವಿಶೇಷವಾದ ಶ್ರಾವಣ ಶನಿವಾರ, ಧನುರ್ಮಾಸ,
ಹ್ಞೂ ಹ್ಞೂ
ವೈಕುಂಠ ಏಕಾದಶಿ ವಿಶೇಷವಾದ ದಿನಗಳು.
ದಿನಗಳು ಪೂಜೆ.
ಪ್ರತಿ ಶನಿವಾರ ವಿಶೇಷ ಅಲಂಕಾರ ಇರುತ್ತೆ, ದಿನನಿತ್ಯನೂ ಪೂಜೆ ಇರುತ್ತೆ.
ಹಾಂ.
सहस्रपात् स भूमिं विश्वतो रुत्वात्यतिष्ठत्स चाङ्गुलं पुरुष एवेदगुं सर्वं यद्भूतं यच्च भव्यमुदामृतत्वदेवास्य मङ्गलं तनो हरि। निरञ्जनाय विद्महे।
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.